ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಹಾಗೆ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಇವತ್ತು ಇನ್ನೊಂದು ಟೀ ಮಾಡೋಣ ಅಂದ್ಕೊಂಡಿದ್ದೀನಿ ಸಂಜೆ. ಫ್ರೆಂಡ್ಸ್, ನಾನು ಹಾಲು ಕುದಿಯೋಕ್ಕಿಟ್ಟಿದ್ದೀನಿ. ನಾನು ಇವತ್ತು ಯಾವ ಥರ ಸ್ಪೆಷಲ್ ಟೀ ಮಾಡ್ತೀನಿ ಅಂತ ಬನ್ನಿ ತೋರಿಸ್ತೀನಿ. ನಾನು ಇವತ್ತು ಬಂದು ಜೀರಿಗೆ ಟೀ ಮಾಡೋಣ ಅಂದ್ಕೊಂಡಿದ್ದೀನಿ. ನಾನು ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಜೀರಿಗೆ ಚೆನ್ನಾಗಿ ಕುದೀಲಿ. ಇದ್ರ ಜೊತೆಗೆ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲನೂ ಬೆಲ್ಲದಲ್ಲೇ ಕಾಫಿ ಮಾಡಿ ಟೀ ಮಾಡೋದು, ಹಾಗೆ ಕಾಫಿನೂ ಮಾಡೋದು. ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಾನು ವರ್ಷನಿಗೆ ನನಗೆ ಇಬ್ರಿಗೆ ಮಾಡ್ಕೋತಾ ಇದ್ದೀವಿ, ಹಾಗಾಗಿ ಎರಡು ಸ್ಪೂನ್ ಬೆಲ್ಲ ಹಾಕ್ಕೊಂಡೆ. ಫ್ರೆಂಡ್ಸ್, ಬೆಲ್ಲ ಜೀರಿಗೆ ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ರೆ ಒಂದು ಟೀ ಸಖತ್ತಾಗುತ್ತೆ ಮಾತ್ರ. ಹಾಂ, ನಾನು ಆಲ್ಮೋಸ್ಟು ವೆರೈಟಿ ವೆರೈಟಿಯಾಗಿ ಟೀ ಮಾಡ್ಕೊಂಡು ಕುಡಿತೀನಿ ಆಯಿತಾ. ಮಾಮೂಲಿ ಟೀ ಕುಡಿಯೋದಕ್ಕೆ ಏನು ಬೇಜಾರು, ಹಾಗಾಗಿ ಏನಾದ್ರು ಒಂದು ಆ್ಯಡ್ ಮಾಡಿಕೊಂಡು ಟೀ ಕುಡಿದ್ರೆ ಒಂದು ಮಸ್ತಾಗಿ ಇರುತ್ತೆ. ನಾನು ಇಷ್ಟಪಟ್ಟು ಈ ಥರ ಮಾಡ್ಕೊಂಡು ಕುಡಿ ಕುಡಿತೀನಿ, ಹಾಗೆ ಹೆಲ್ತಿಯಾಗೂ ಇರುತ್ತೆ. ಮೊನ್ನೆ ಮಾತ್ರ ಟೀ ಮಾಡಿದ್ದೆ, ಅದು ಸಖತ್ತಾಗಿತ್ತು ನಿನ್ನೆ ಮಾತ್ರ. ಫ್ರೆಂಡ್ಸ್, ಅದು ನನಗೆ ತುಂಬ ಜನ ಅದು ಇಷ್ಟಪಟ್ಟಿದ್ದಾರೆ. ಹಾಗಾಗಿ ನಾನಿದು ಇವತ್ತು ಒಂದು ಈ ಥರ ಜೀರಿಗೆಯಲ್ಲಿ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ನಾನು ಟೀ ಪುಡಿನೇ ಹಾಕಿಲ್ಲ ನಾನು, ಆಗಲೇ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂತು, ಟೀ ಕಲರೇ ಬಂತು. ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಇದು ಟೀ. ಟೀ ಐಟಮಲ್ಲಿ ನಾನು ಈ ಥರ ಜೀರಿಗೆ ಮತ್ತು ಚಕ್ಕೆ ಮತ್ತು ಇದೆಲ್ಲ ಹಾಕ್ಕೊಂಡು ಮಾಡ್ತೀನಲ್ಲ, ನನಗೆ ತುಂಬಾ ಇಷ್ಟ ಆಗುತ್ತೆ ಕುಡಿಲಿಕ್ಕೆ. ಹಾಗೆ ಇದಕ್ಕೆ ಬಂದು ಒಂದೇ ಒಂದು ಚಿಟಿಕೆ ಆಗಷ್ಟು ನೀವು ಬೇಕಾದರೆ ಹಾಕ್ಕೊಳ್ಳಿ. ನನಗೆ ಏಲಕ್ಕಿ ಇಷ್ಟ, ಅದಕ್ಕೆ ನಾನು ಸ್ಮೆಲ್ ಇರಲಿ ಅಂತ ಏಲಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಂ, ತುಂಬ ಚೆನ್ನಾಗಿರುತ್ತೆ ಜೀರಿಗೆ ಸ್ಮೆಲ್ಲಿಗಂತೂ ಟೀ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನೀವೊಮ್ಮೆ ಮಾಡಿ ನೋಡಿ ಈ ಥರ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಟೀ ರೆಡಿ ಆಯಿತು. ಹಾಂ, ನಾನು ಇದನ್ನು ಸೋಸ್ಕೊತೀನಿ ಫ್ರೆಂಡ್ಸ್. ನಾನು ಹಾಂ ಫ್ರೆಂಡ್ಸ್, ಟೀ ಜೀರಿಗೆ ಟೀ ರೆಡಿಯಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಮನೇಲಿ. ನಾನು ಬಂದು ಇದಕ್ಕೆ ಪುದೀನ ಹಾಕ್ಕೊಂಡಿದ್ದೀನಿ, ಒಂದೇ ಒಂದು ಎಲೆಯಷ್ಟು, ಯಾಕಂದರೆ ನಾನು ಪುದೀನ ತುಂಬ ಇಷ್ಟಪಡ್ತೀನಿ, ಅದಕ್ಕೋಸ್ಕರ ಪುದೀನ ಆ್ಯಡ್ ಮಾಡಿದ್ದೀನಿ ಒಂದೇ ಒಂದು. ನಿಮಗೂ ಇಷ್ಟ ಆದರೆ ಮನೇಲೊಮ್ಮೆ ಮಾಡಿ ನೋಡಿ. ಇಷ್ಟ ಆದರೆ ಲೈಕು ಕಮೆಂಟ್ ಮಾಡಿ. Okay friends, bye.